Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ ಏಕಾದಶಿ ಬಂದಿದೆ, ಅದೃಷ್ಟ ಅಂತ ಹೇಳ್ಬಹುದು ಸ್ನೇಹಿತರೆ. ಮ ಏಕಾದಶಿಯ ದಿನಗಳಲ್ಲಿ ಅನ್ನದ ಪದಾರ್ಥಗಳನ್ನು ಸ್ವಲ್ಪ ಕಡಿಮೆ ಮಾಡಿ, ಅಂದರೆ ಅನ್ನವನ್ನು ನಾವು ಸೇವನೆ ಮಾಡಬಾರ್ದು. ಅದನ್ನು ಬಿಟ್ಟು ಬೇರೆ ರೀತಿಯಲ್ಲಿ ನೀವು ಕಠಿಣವಾದ ಉಪವಾಸವನ್ನು ಫಾಲೋ ಮಾಡಬಾರ್ದು. ಇದನ್ನು ಕೂಡ ಗಮನದಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಎರಡು ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಏಕಾದಶಿ ದಿನಗಳು ನಮಗೆ ಮಂಗಳವಾರ ಬಂದರೆ ಒಂದು ಸ್ಪೆಷಲ್ ಅಂತಲೇ ಹೇಳ್ಬಹುದು. ವರ್ಷದಲ್ಲಿ ಕಡೆಯ ಏಕಾದಶಿ, ನಮಗೆ ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಆದರೆ ನಮಗೆ ಯುಗಾದಿ ಬಂದು ಹೊಸ ವರ್ಷ ಆಗಿರೋದ್ರಿಂದ ಇನ್ನೇನು ಬರ್ತಾ ಇದೆ ಅಲ್ವಾ, ಇದೇ ಲಾಸ್ಟು ಅಂತ ಹೇಳ್ಬಹುದು. ಅದಕ್ಕೋಸ್ಕರ ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕಾದಶಿಗಳಲ್ಲಿ ಸಂಕಲ್ಪ ಮಾಡಿಕೊಂಡು ಯಥಾವತ್ತಾಗಿ ಸುಮಾರು ಜನ ಸ್ನೇಹಿತರೆ ಲಕ್ಷ್ಮೀ ದೇವಿಗೆ ಪುಟ್ಟದಾಗಿ ದೀಪವನ್ನು ಹಚ್ಚಿ ಆ ತಾಯಿಯನ್ನು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಜೀವನ ತುಂಬ ಸುಖಮಯವಾಗಿರುತ್ತೆ. ಎಷ್ಟೋ ಜನಕ್ಕೆ ಈಗ ಇರುವಂಥ ಪರಿಸ್ಥಿತಿಗಳಲ್ಲಿ ಏನು ನಾವು ಕೇಳಿಕೊಂಡ್ರು ಏನು ಮಾಡಿದ್ರೂ ಹಣಕಾಸಿನ ವಿಚಾರಗಳಿಗೆ ಜಾಸ್ತಿ ಪ್ರಾಬ್ಲಮ್ ಅನ್ನೋದು ಇರುತ್ತೆ. ದುಡ್ಡು ಅನ್ನೋದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಎಲ್ರಿಗೂ ಕೂಡ ದುಡ್ಡು ಬೇಕೇ ಬೇಕು. ಪ್ರತಿ ಒಂದಕ್ಕೂ ಕೂಡ ನಮ್ಮ ಜೀವನ ನಡ್ಕೊಂಡು ಹೋಗಬೇಕು ಅಂದರೂ ಕೂಡ ನಮಗೆ ಎಲ್ಲದಕ್ಕೂ ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ಅದನ್ನು ಯಾವ ಥರ ಈ ಮಂಗಳವಾರದ ದಿನಗಳಲ್ಲಿ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ, ಸಾಲಗಳನ್ನು ಮಾಡ್ಕೊಂಡು ಬಿಡ್ತಾರೆ. ಸಾಲ ನೀವು ಮಾಡಿಕೊಂಡ್ರೆ ಮಾತ್ರ ಸಾಲಕ್ಕೆ ಗುರಿಯಾಗ್ತೀರಾ, ಮತ್ತೆ ಮತ್ತೆ ಸಾಲವನ್ನು ತಗೊಳ್ತಾ ಇರ್ತೀರಾ. ಆದರೆ ಸಾಲ ತೀರಿಸೋದಕ್ಕಾಗೋದಿಲ್ಲ. ಸಾಲ ಈ ದಿನ ಮಂಗಳವಾರದ ದಿನಗಳಲ್ಲಿ ಸಾಲ ತೀರಿಸೋದಕ್ಕೆ ಪ್ರಯತ್ನಿಸಿ. ನಿಮ್ಮ ಸಾಲದಲ್ಲಿ ಒಂದು ಭಾಗವನ್ನಾದರೂ ಮಂಗಳವಾರದ ದಿನ ರಿಟರ್ನ್ ಮಾಡಿ ಬೇಗ ಸಾಲವನ್ನು ನೀವು ಅವ್ರಿಗೆ ವಾಪಸ್ ಕೊಡ್ತೀರಾ. ಹಾಗೆ ಕೆಂಪು ಪದಾರ್ಥಗಳನ್ನು ಈ ದಿನ ಸೇವನೆ ಮಾಡಬೇಡಿ. ಕೆಂಪು ಕಲ್ಲರಲ್ಲಿರುವಂಥ ಬಟ್ಟೆಗಳನ್ನು ಹಾಕ್ಕೊಳ್ಬೇಡಿ. ದೂರ ಪ್ರಯಾಣ ಹೋಗಬಾರ್ದು. ಇದನ್ನೆಲ್ಲ ಕೂಡ ನಾವು ಫಾಲೋ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟಗಳು ಕಡಿಮೆ ಆಗುತ್ತೆ ಸ್ನೇಹಿತರೆ. ಏನೋ ಬಂದಿದ್ದು ಬರಲಿ ಅಂತಂದ್ಬಿಟ್ಟು ನಾವು ಮಾಡ್ಕೊಳ್ಳೋದಕ್ಕೆ ಹೋದರೆ ಕಷ್ಟಗಳಿನ್ನೂ ಜಾಸ್ತಿ ಆಗುತ್ತೆ. ಮಹಾವಿಷ್ಣುವಿನ ಆರಾಧನೆ ಮಾಡುವಂಥ ದಿನ ಆಗಿರೋದ್ರಿಂದ ನೀವು ಆ ತಂದೆಯ ಮಂತ್ರಗಳನ್ನು ಹೇಳ್ಕೊಂಡ್ರೂ ಕೂಡ ಸಾಕಾಗುತ್ತೆ. ತುಳಸಿ ಗಿಡಕ್ಕೆ ಯಾವುದೇ ಕಾರಣಕ್ಕೂ ಅಷ್ಟೇ ಏಕಾದಶಿಯ ದಿನಗಳಲ್ಲಿ ನೀರು ಹಾಕಬಾರ್ದು. ಗಮನದಲ್ಲಿ ಇಟ್ಕೊಂಡು ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನೋಡಿ, ತಾಮ್ರದ ಒಂದು ಕಾಯಿನ್ಸ್ ಅನ್ನೋದು ನಮಗೆ ಸಿಗುತ್ತೆ. ಆ ಕಾಯಿನ್ಸು ನಾವು ಈ ಗೋಲ್ಡ್ ಶಾಪಲ್ಲೆಲ್ಲ ಹೋಗಿರ್ತೀವಲ್ವ ಜ್ಯುವೆಲರಿ ತಗೊಳ್ಳೋದಕ್ಕೆ, ಅಂಥ ಜಾಗಗಳಲ್ಲೂ ಕೂಡ ನಮಗೆ ಆರಾಮಾಗಿ ಸಿಗುತ್ತೆ. ಆ ಥರ ಕಾಯಿನ್ಸನ್ನು ನೀವು ತಗೊಂಡು ಬಂದು ಇಟ್ಕೊಂಡಿದ್ರೆ ನಿಮ್ಮ ಮನೆಯಲ್ಲಿ ಏನಾದರೂ ಇದ್ದರೆ ಲಕ್ಷ್ಮೀ, ಗಣಪತಿ, ಆಂಜನೇಯ ಸ್ವಾಮಿ ಈ ಥರ ಎಲ್ಲ ಸಿಂಬಲ್ ಅದರ ಮೇಲೆ ಇರುತ್ತೆ. ಆ ಥರ ಇರುವಂಥದ್ದು ನೀವು ಕಾಯಿನ್ ಏನಾದರೂ ತಗೊಂಡು ಬಂದಿದ್ದರೆ ಅದನ್ನು ಮಿಸ್ ಮಾಡ್ದೇ ತುಳಸಿ ಗಿಡದ ಹತ್ತಿರ ಮಣ್ಣನ್ನು ಸ್ವಲ್ಪ ತೆಗೆದುಬಿಟ್ಟು ಅದನ್ನು ಇಟ್ಟು ಮಣ್ಣು ಮುಚ್ಚಿಬಿಡಿ. ಅಥವಾ ಆ ಕಾಯಿನ್ ಇಲ್ಲ ಅಂದರೆ ಐದು ರೂಪಾಯಿಯನ್ನು ನೀವು ಇಡಬಹುದು. ಗೋಲ್ಡ್ ಕಲರಲ್ಲಿ ಇರುತ್ತಲ್ವ, ಅದನ್ನು ಇಡಿ. ಯಾಕಂದರೆ ಅದು ಬ್ರಾಸ್ ಆಗಿರುತ್ತೆ, ಇಡಬಹುದು. ಬ್ರಾಸ್ ಹಾಗೆ ನಾವು ಈ ತಾಮ್ರವನ್ನು ಯೂಸ್ ಮಾಡಬಹುದು. ಈ ಏಕಾದಶಿಯ ದಿನಗಳಲ್ಲಿ ಈ ಥರ ಇಟ್ಬಿಟ್ಟು ಹಣಕಾಸಿನ ಸಮಸ್ಯೆಗಳು ತುಂಬ ಇದೆ, ಇದನ್ನು ನೀಗಿಸು ತಾಯಿ, ನಮಗಿರುವ ಕಷ್ಟಗಳನ್ನು ನಿವಾರಣೆ ಮಾಡು. ಯಾಕಂದರೆ ಮಹಾವಿಷ್ಣುವಿಗೆ ಪೂಜೆ ಮಾಡುವಂಥ ಏಕಾದಶಿಯ ದಿನ ತುಳಸಿ ಕಟ್ಟೆಯ ಹತ್ತಿರ ಯಾರು ಈ ಪರಿಹಾರಗಳನ್ನು ಮಾಡ್ಕೊಳ್ತಾರ ಸದಾ ಕಾಲ ಅವರ ಮನೆಯಲ್ಲಿ ಆ ಗೃಹಿಣಿ ಒಂದು ದೈವಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಮನೆಯ ಗೃಹಿಣಿ ಏನು ಬೇಕಾದರೂ ನಡೆಸ್ತಾಳೆ ಅನ್ನೋದಕ್ಕೆ ಆ ಗೃಹಿಣಿಗೆ ಶಕ್ತಿ, ಬುದ್ಧಿ, ಆರೋಗ್ಯ ಪ್ರತಿಯೊಂದನ್ನು ಕೊಡುವಂಥದ್ದು. ಯಾಕಂದರೆ ಮನೆಯ ಮಹಾಲಕ್ಷ್ಮಿ ಅಂತ ಹೇಳ್ತೀವಲ್ವ, ಅವರು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಸಂಜೆ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ, ಆರು ಗಂಟೆಯ ಒಳಗಡೆ ಮಾಡ್ಕೊಳ್ಳಿ ಈ ಪರಿಹಾರವನ್ನು. ಇದನ್ನು ಮಾಡಿಕೊಳ್ಳುವಾಗ ಬೇರೆಯವ್ರಿಗೆ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಬೇರೆಯವರು ಕಣ್ಣು ಹಾಕಿದ್ರೆ ಸಾಕು, ನಮಗೆ ಮತ್ತೆ ನಾವು ಡೌನ್ಫಾಲ್ ಆಗ್ತೀವಿ. ಸುಮಾರು ನೀವು ಇದನ್ನು ಫೀಲ್ ಮಾಡಿರಬಹುದು. ಯಾಕಂದರೆ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ ಸಾಕು, ಹೊಟ್ಟೆ ಉರಿ ಬೀಳ್ಕೊಂಡು ಮತ್ತೆ ಅದೇ ಕಷ್ಟಗಳಿಗೆ ಬಿದ್ದೋಗ್ತಾರೆ. ಅದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನೀವು ಯಾವುದೇ ಕಾರಣಕ್ಕೂ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಮಾರು ಜನಕ್ಕೆ ವಿಷ್ಣು ಸ್ವಾಮಿಯ ದೇವಸ್ಥಾನಗಳಿಗೆ ಹೋಗೋದಕ್ಕಾಗೋದಿಲ್ಲ, ನಾವು ಈ ಪರಿಹಾರಗಳನ್ನು ಈ ಮನೆಯಲ್ಲೇ ಮಾಡ್ಕೊಳ್ಬಹುದಾ ಅಂತ ತಪ್ಪದೇ ಮಾಡ್ಕೊಳ್ಬಹುದು. ಮಹಾವಿಷ್ಣುವಿನ ಫೋಟೋ ವಿಗ್ರಹ ಇದ್ದಾಗ ನಿಮ್ಮ ಮನೆಯಲ್ಲೇ, ಯಾಕಂದರೆ ತಂದೆ ಅಲಂಕಾರ ಪ್ರಿಯ, ಅಲಂಕಾರವನ್ನು ನಿಮ್ಮ ಶಕ್ತಿಯ ಅನುಸಾರ ಮಾಡಿಕೊಂಡು ಯಥಾವತ್ತಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಸಂಜೆ ಮತ್ತೊಂದು ಪರಿಹಾರವನ್ನು ಮಾಡಿಕೊಳ್ಬೇಕಾಗುವಂಥದ್ದು ಹೇಳ್ತಾ ಇದ್ದೀನಿ. ಇದು ನಮಗೆ ಮಂಗಳವಾರ ಏಕಾದಶಿ ಬಂದಿದೆ ಅಲ್ವಾ, ವೆರಿ ಪವರ್ಫುಲ್ಲು. ನಾವು ದುಡ್ಡು ಕಾಸಿಗೋಸ್ಕರ ಮಾಡಿಕೊಳ್ಳುವಂಥ ಪರಿಹಾರ. ಸುಮಾರು ಜನಕ್ಕೆ ಯಾವಾಗಲೂ ಅಷ್ಟೇ ಸಾಲ ಅನ್ನೋದು ಒಂಥರ ಬೆಟ್ಟದಷ್ಟು ಆಗಿಬಿಟ್ಟಿರುತ್ತೆ. ಇಂಟ್ರೆಸ್ಟ್ ಕಟ್ಟೋದಕ್ಕಾಗೋದಿಲ್ಲ. ನಾವು ಸಾಲ ತಗೊಂಡಿರೋರ ಹತ್ರ ನಮ್ಮ ಸಂಬಂಧ ಏನು ಚೆನ್ನಾಗಿಲ್ಲ, ಈ ಥರ ಪರಿಸ್ಥಿತಿ ನಮ್ಗೆ ಆಗ್ಬಿಟ್ಟಿದೆ, ಯಾಕೆ ಈ ಥರ ಮಾಡ್ಕೊಳ್ತಾ ಇದ್ದೀವಿ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಎಷ್ಟೋ ಜನಕ್ಕೆ ಇದೆಲ್ಲನೂ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ದಾರಿ ಗೊತ್ತಿರೋದಿಲ್ಲ. ಅಂಥವರು ಇದನ್ನು ಮಿಸ್ ಮಾಡ್ಕೊಳ್ದೆ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರಕ್ಕೆ ನಮಗೆ ಒಂದು ಹಳದಿ ಬಟ್ಟೆ ಬೇಕಾಗುತ್ತೆ. ಹಳದಿ ಬಟ್ಟೆ ಇಲ್ಲ ಅಂದರೆ ನೀವು ಬಿಳಿ ಬಟ್ಟೆಯನ್ನೇ ಅರಿಶಿಣ ಬಟ್ಟೆ ಮಾಡ್ಕೊಳ್ಬಹುದು. ಅಂದರೆ ಅರಿಶಿಣದ ನೀರಲ್ಲೇ ಡಿಪ್ ಮಾಡಿಬಿಟ್ಟು ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಇದನ್ನು ಸ್ವಲ್ಪ ನೀವು ಒಣಗಿಸ್ಬಿಟ್ಟು ಈ ಬಟ್ಟೆಯನ್ನು ತಗೊಳ್ಳಿ. ಇದಕ್ಕೆ ನಮಗೆ ಹನ್ನೊಂದು ರೂಪಾಯಿ ಬೇಕಾಗುತ್ತೆ ಹಾಗೂ ಸ್ವಲ್ಪ ಪಚ್ಚ ಕರ್ಪೂರ ಬೇಕಾಗುತ್ತೆ. ಇದನ್ನು ನೀವು ಪಚ್ಚ ಕರ್ಪೂರದ ಪರಿಹಾರಗಳು ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಮಹಾವಿಷ್ಣು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಅದಕ್ಕೋಸ್ಕರ ಸ್ವಲ್ಪ ಪಚ್ಚ ಕರ್ಪೂರ ತಗೊಳ್ಳಿ, ಒಂದು ತುಂಡು ಬೆಲ್ಲವನ್ನು ತಗೊಳ್ಳಿ, ಗಂಧ, ಅರಿಶಿಣ, ಕುಂಕುಮ, ಸ್ವಲ್ಪ ಅಕ್ಷತೆ, ಏಲಕ್ಕಿ ಸ್ವಲ್ಪವನ್ನು ನೀವು ತಗೊಳ್ಬೇಕಾಗುತ್ತೆ. ಇಷ್ಟು ವಸ್ತುಗಳನ್ನು ಸ್ವಲ್ಪ ತಗೊಂಡಿದ್ದೆ ಆ ಒಂದು ಹಳದಿ ಬಟ್ಟೆಯಲ್ಲಿ ಗಂಟು ಕಟ್ಟಬೇಕು. ಕಟ್ಟಿಬಿಟ್ಟು ಕೇಳ್ಕೊಳ್ಳಿ. ಮಹಾವಿಷ್ಣು ಸ್ವಾಮಿಯ ಫೋಟೋ ಮುಂದೆ ಇಡಬೇಕಾಗುತ್ತೆ. ಇದನ್ನು ಇಟ್ಬಿಟ್ಟು ನೀವು ಕೇಳಿಕೊಂಡು ನಮಗೆ ಸಾಲಗಳು ಬೇಗ ತೀರಬೇಕು, ಇರುವಂಥ ಸಾಲಗಳನ್ನು ತೀರಿಸಿ ನಾವು ಸಾಲ ಕೊಡುವ ಮಟ್ಟಕ್ಕೆ ಬೆಳಿಬೇಕು, ನಮಗೆ ಒಂದು ದಾರಿ ತೋರಿಸು ತಾಯಿ ಅಂತಂದ್ಬಿಟ್ಟು ಎಲ್ಲ ರೀತಿಯಲ್ಲೂ ಕೂಡ ಮಹಾವಿಷ್ಣು ಲಕ್ಷ್ಮೀ ದೇವಿಯನ್ನು ಕೇಳ್ಕೊಳ್ಬೇಕಾಗುತ್ತೆ. ಈ ಮಂತ್ರಗಳನ್ನು ಕೂಡ ನೀವು ಲಕ್ಷ್ಮೀ ದೇವಿಗೆ ಹಾಗೂ ಮಹಾವಿಷ್ಣುವಿಗೆ ಸಂಬಂಧಪಟ್ಟಂಥ ಹಾಡುಗಳನ್ನು ಕೇಳ್ಕೊಳ್ಬಹುದು, ನಾಮಗಳನ್ನು ಹೇಳ್ಕೊಳ್ಬಹುದು. ಈ ದಿನ ಸಹಸ್ರನಾಮವನ್ನು ಕೇಳೋದ್ರಿಂದ ಕೂಡ ಏಳೇಳು ಜನ್ಮದಲ್ಲೂ ಕೂಡ ನಾವು ಏನು ಪಾಪಕರ್ಮಗಳನ್ನು ಮಾಡಿರ್ತೀವೋ ಅದು ಎಲ್ಲ ಕೂಡ ವಿಮೋಚನೆಯಾಗಿ ಒಳ್ಳೆ ರೀತಿಯಲ್ಲಿ ನಮಗೆ ಸನ್ಮಾರ್ಗದಲ್ಲಿ ನಡೆಯೋದಕ್ಕೆ ಆ ತಂದೆ ನಮಗೆ ದಾರಿ ತೋರಿಸುವಂಥದ್ದು ಈ ದಿನ ಆಗುತ್ತೆ. ಅದಕ್ಕೋಸ್ಕರ ಮಂಗಳವಾರದ ದಿನ ಮಾಡ್ಕೊಳ್ಳಿ. ನೀವು ಯಥಾವತ್ತಾಗಿ ಎಲ್ಲ ಮಾಡ್ಕೊಂಡಾದಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ನೀವು ಮಾಡ್ಕೊಂಡಾದಮೇಲೆ ಆ ದಿನ ಪೂರ್ತಿ ದೇವರ ಮನೆಯಲ್ಲಿ ಗಂಟನ್ನು ಇಡಬೇಕು. ಮಹಾಲಕ್ಷ್ಮಿ ಹಾಗೂ ಮಹಾವಿಷ್ಣುವಿನ ಫೋಟೋ ಮುಂದೆ ನೀವು ಇಡಬೇಕಾಗುತ್ತೆ. ಮಾರನೇ ದಿನ ಇದನ್ನು ಸೀದಾ ತಗೊಂಡೋಗಿ ಅರಳಿ ಮರದ ಹತ್ರ ಹಾಕ್ಬಿಟ್ಟು ಬರಬೇಕು ಸ್ನೇಹಿತರೆ. ಅರಳಿ ಮರ ಅಂದರೆ ದೇವತಾ ವೃಕ್ಷ. ಮಹಾವಿಷ್ಣು ಆ ದೇವತಾ ವೃಕ್ಷದಲ್ಲಿ ನೆಲೆಸಿರುವಂಥದ್ದು. ಆಗ ಮಹಾವಿಷ್ಣುವೇ ನಮಗೆ ಒಂದು ಧೈರ್ಯವನ್ನು ಕೊಡುವಂಥದ್ದು, ಶಕ್ತಿಯನ್ನು ಕೊಡುವಂಥದ್ದಾಗುತ್ತೆ. ಈ ಪರಿಹಾರವನ್ನು ನೀವು ಅಲ್ಲಿ ಹಾಕ್ಬಿಟ್ಟು ಆ ಗಂಟನ್ನು ಹಾಕ್ಬಿಟ್ಟು ಮತ್ತೆ ಹಿಂತಿರುಗಿ ನೋಡಬಾರ್ದು. ಸೀದಾ ನಿಮ್ಮ ಪಾಡಿಗೆ ನೀವು ವಾಪಸ್ಸು ಬರಬೇಕಾಗುತ್ತೆ. ಈ ಥರ ಮಾಡ್ಕೊಂಡು ನೋಡಿ, ಅದರ ಪ್ರಭಾವ ಅನ್ನೋದು ನಿಮಗೆ ಯಾವ ಥರ ನಿಮ್ಮ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ನಿಮಗೆ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.